ಮೂರು ದಿನ ಚಿಕ್ಕಮಗಳೂರು ಪ್ರವಾಸ ಕೈಗೊಂಡಿದ್ದ ಉಪಲೋಕಾಯುಕ್ತ ಕೆಎನ್ ಪಣೇಂದ್ರ ಅವರು ಸರ್ಕಾರಿ ಕಚೇರಿಗಳಿಗೆ ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಮೂರನೇ ದಿನ ಉಪ ಲೋಕಾಯುಕ್ತರು ಯಾವೆಲ್ಲ ಕಚೇರಿಗೆ ಭೇಟಿ ನೀಡಿದ್ರು, ಏನೆಲ್ಲ ಆಯ್ತು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಮೊದಲಿಗೆ ನಗರಸಭೆಗೆ ಭೇಟಿ ನೀಡಿದ ಲೋಕಾಯುಕ್ತರು ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಹಾಜರಾತಿ ಪುಸ್ತಕ ಹಾಗೂ ಕ್ಯಾಶ್ ರಿಜಿಸ್ಟರ್ ಪರಿಶೀಲನೆ ನಡೆಸಿದರು. ಈ ವೇಳೆ ಪುಸ್ತಕಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದ ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಂಡರು. ನಂತರ ಇದರ ಬಗ್ಗೆ ವರದಿ ನೀಡುವಂತೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ನಗರಸಭೆಯ ಕಂದಾಯ ವಿಭಾಗಕ್ಕೆ ತೆರಳಿದ ಲೋಕಾಯುಕ್ತರು ಕಂದಾಯ ವಿಭಾಗಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಉಪ ಲೋಕಾಯುಕ್ತರು ಕಚೇರಿಗೆ ಭೇಟಿ ನೀಡುವ ವಿಷಯ ತಿಳಿದು ಕಚೇರಿಯ ಶೌಚಾಲಯವನ್ನು ತರಾತುರಿಯಲ್ಲಿ ಸ್ವಚ್ಛತೆ ಮಾಡುತ್ತಿದ್ದ ದೃಶ್ಯ ಕಂಡುಬಂತು. ನಂತರ ನಗರಸಭೆ ಕಚೇರಿಯೊಳಗಿದ್ದ ಸಾರ್ವಜನಿಕರ ದೂರು ಪೆಟ್ಟಿಗೆಯನ್ನು ತೆರೆಯುವಂತೆ ಉಪ ಲೋಕಾಯುಕ್ತರು ಹೇಳಿದರು. ಈ ವೇಳೆ ನಗರಸಭೆ ಮ್ಯಾನೇಜರ್ ರವಿ, ಕೀ ಇಲ್ಲ ಸರ್, ಕಳೆದು ಹೋಗಿದೆ ಎಂದರು. ಇದನ್ನು ಕೇಳಿ ಆಶ್ಚರ್ಯಗೊಂಡ ಲೋಕಾಯುಕ್ತರು ದೂರು ಪೆಟ್ಟಿಗೆಯ ಬೀಗ ಹೊಡೆಯುವಂತೆ ಹೇಳಿದ್ರು. ನಂತರ ಸಿಬ್ಬಂದಿಯೊಬ್ಬರನ್ನ ಕರೆಸಿ ಬೀಗ ಹೊಡೆಸಿದಾಗ ಅದರಲ್ಲಿದ್ದ ಪತ್ರಗಳನ್ನ ಕಂಡು ಲೋಕಾಯುಕ್ತ ನ್ಯಾಯಮೂರ್ತಿಗಳೇ ಹೌಹಾರಿದ್ರು. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತರಿಂದ ಸಾರ್ವಜನಿಕ ದೂರು ಪೆಟ್ಟಿಗೆಯನ್ನ ತೆರೆದೇ ಇಲ್ಲ. ನಂತರ ಜಿಲ್ಲಾಸ್ಪತ್ರೆಯ ಕಡೆ ತೆರಳಿದ ಉಪಲೋಕಾಯುಕ್ತರು ಆಸ್ಪತ್ರೆಯಲ್ಲಿನ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಮಾಹಿತಿಯನ್ನ ಪಡೆದು ವಾರ್ಡ್ಗಳಿಗೆ ಭೇಟಿ ನೀಡಿ ರೋಗಿಗಳಿಂದ ಆಸ್ಪತ್ರೆಯಲ್ಲಿನ ವ್ಯವಸ್ಥೆಗಳು ಹಾಗೂ ಚಿಕಿತ್ಸೆಯ ಕುರಿತು ಮಾಹಿತಿಯನ್ನ ಪಡೆದರು. ಈ ವೇಳೆ ರೋಗಿಯೊಬ್ಬರು ಉಪ ಲೋಕಾಯುಕ್ತರನ್ನ ಕಂಡು ಸರ್, ನಿಮ್ಮ ಜೊತೆ ಒಂದು ಫೋಟೋ ಎಂದು ಫೋಟೋವನ್ನ ತೆಗೆಸಿಕೊಂಡರು. ನಂತರ ಆಸ್ಪತ್ರೆಯ ಹೊರಾಂಗಣದಲ್ಲಿ ಸ್ವಚ್ಛತೆಯ ಕೊರತೆ ಇರುವುದನ್ನು ಕಂಡು ನ್ಯಾಯಮೂರ್ತಿಗಳು ಜಿಲ್ಲಾ ವೈದ್ಯಾಧಿಕಾರಿಗಳು ಹಾಗೂ ಸರ್ಜನ್ ಅವರಿಗೆ ಸ್ವಚ್ಛತೆ ಕಾಪಾಡುವಂತೆ ಸೂಚಿಸಿದರು. ಇನ್ನು ಜಿಲ್ಲಾಸ್ಪತ್ರೆಯ ಹಿಂಭಾಗಕ್ಕೆ ತೆರಳಿದಾಗ ರಾಶಿ ರಾಶಿ ಎಣ್ಣೆ ಬಾಟಲಿಗಳು ಕೂಡ ಪತ್ತೆಯಾದವು. ವರದಿ ಪ್ರಕಾಶ್ ಬಕ್ಕಿ, ಚಿಕ್ಕಮಗಳೂರು.
ಮೂರು ಜನ ಮಕ್ಕಳನ್ನ ಮಾಡ್ಬಿಟ್ಟು ನೀನು ಕುಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನ್ ಮಾಡ್ಬೇಕು
ನಾ ನಾನು ನಾನು ಕುಡಿಯಲ್ಲ, ಮಿಸ್ಸಾಗಿ ಕೊಡ್ತಾರೆ.
ಅವ್ರು ಕುಡಿಯಲ್ಲ ಸರ್. ಅವ್ರು ಮಿಸ್ ಮಾಡಿ ಎರಡು ವರ್ಷ ಆಯ್ತು, ಎರಡೂವರೆ ವರ್ಷ ಏನೋ ಅಪ್ಪ ಇತ್ತ ಅಂತೇಳಿ ಯಾರೋ ಮಿಕ್ಸ್ ಮಾಡ್ಕೊಟ್ರು.
ಮಿಸ್ಸಾಗಿ ಅದು ಯಾರ ಪಾರ್ಟಿ ಕೊಡ್ತಾರೆ. ಇಲ್ಲ, ಇಲ್ಲ, ಮಿಸ್ ಸ್ಪ್ರೈಟ್ ಯಾರು ಕೊಡ್ತಾರೆ?
ಯಾರೋ ಮಿಕ್ಸ್ ಮಾಡ್ಕೊಟ್ಬಿಟ್ರು ಗೊತ್ತಿಲ್ಲ ಕುಡಿದ್ಬಿಟ್ಟ.
ಗೊತ್ತಿಲ್ದಂಗೆ ಕುಡ್ದ್ಬಿಡ್ತಾರೆ.
ಮೊದ್ಲು ಅಭ್ಯಾಸ ಇರ್ಲಿಲ್ವಾ?
ಭಾರಿ ಮೂಡಿ ನನಗೆ ಮೂಡಿಲ್ಲ, ಎರಡು ಬೋಟ್ಲಿದ್ದಾವೆ, ನಾನು ಇಲ್ಲ ಇಲ್ಲ ಮೂಡಿ ಇಲ್ಲ, ಎರಡು ಬೋಟ್ಲಿದೆ.
ಇಲ್ಲ, ಕುಡಿಯೋದೇ ಇಲ್ಲಿ.
ನೋಡ್ಕೊಂಡು ಜೋಪಾನವಾಗಿರ್ಬೇಕು. ಮಕ್ಕಳು ಹೆಂಡತಿ ಎಲ್ಲ ಇದಾರೆ, ನಿಮ್ಮನ್ನೇ ನಂಬ್ಕೊಂಡಿರ್ತಾರಲ್ಲ.
ನಾನು ನಾನು ಮಿಸ್ಸಾಗಿ ಅದು ನಾನು ನಾನೇ ಒಬ್ಬನೇ ಕುಡಿಬೇಕು, ಮಿಸ್ಸಾಗಿ ಅವತ್ತಿದಾಯ್ತು.
ಹಾಸ್ಪಿಟ್ಲ್ ಹೆಂಗಿದೆ? ಬರ್ತಾರ ಡಾಕ್ಟ್ರು?
ಹಾ, ಬರ್ತಾರೆ.
ನೋಡ್ತಾರ?
ಹಾ, ಈಗ ಸದ್ಯ ಅಡ್ಮಿಟ್ ಆಗಿದ್ದಾರೆ.
ಹಾಂ, ಟ್ರೀಟ್ ಟ್ರೀಟ್ಮೆಂಟ್ ಎಲ್ಲ ಫ್ರೀಯಾಗಿ ಕೊಡ್ತಾರಾ ಇಲ್ಲ ದುಡ್ಡು ಗಿಡ್ ಕೇಳ್ತಾರ?
ಇಲ್ಲ ಇಲ್ಲ ಇಲ್ಲ
ಪ್ಯಾಕೇಜ್ ಗಿಕೇಜ್ ಮಾಡಿದಾರ?
ಇಲ್ಲ ಇಲ್ಲ.
ಮತ್ತೆ ನೈಟ್ ಎಲ್ಲ ಹೋಗ್ಬೇಕು.
ರೀ, ಇದು ಹಿಂದಿಂದು ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲಿದೆ ರೀ?
ಸರ್, ಅಲ್ಲೇ ಬರೀತಿದ್ರು ಫಸ್ಟು ಇವರು. ಮತ್ತೆ ಎಕ್ಸಿಕ್ಯೂಟಿವ್ ಸ್ಟಾಫ್ ಎಲ್ಲ ಇಲ್ಲೇ ಹೊರಗೆ ಹೋಗ್ತಾ ಇದ್ರಿಂದ ಇಲ್ಲಿ ಸ್ಟಾರ್ಟ್ ಮಾಡಿ ಫಸ್ಟ್ ಅಲ್ಲೇ ಬರೀ.
ಇದು ತೊಗೊಳಪ್ಪ, ಇದೆ ನಮ್ಮ ಲೋಕಾಯುಕ್ತ ಪೊಲೀಸರು ಜೆರಾಕ್ಸ್ ತಗೋ. ಎಷ್ಟು ಕಡೆ ಮೇಂಟೈನ್ ಮಾಡ್ತೀರಿ ಮೂವ್ಮೆಂಟ್ ರಿಜಿಸ್ಟರ್? ನಿಮ್ಮ ಹತ್ರ ಒಂದಿದೆಯಾ?
ಸರ್, ಆ್ಯಕ್ಚುಲಿ ಒಂದೇ ಮೂಮೆಂಟ್ ರಿಜಿಸ್ಟರ್.
ಈಗ ಕೇಳೋಗಿದ್ದಾರೆ ತಡಿ, ಇವಾಗ ಆ್ಯಡ್ ಮಾಡೋಣ ಅಂತಂದ್ರೆ ಕಂಪ್ಯೂಟ್ರಲ್ಲಿ ಕ್ಲೀನಾಗಿ ಟೈಮು ಡೇಟು ಎಲ್ಲ ತೋರಿಸುತ್ತೆ ನೀವೇನಾದ್ರು ಆ್ಯಡ್ ಮಾಡಿದ್ರೆ.
ಸರಿ ಸರ್. ಆಯ್ತು ಸರ್.
ಅರ್ಥ ಆಯ್ತಾ?
ಸರಿ ಸರ್.
ಮೂರು ತಿಂಗಳದು ನೀವೇನೇನು ನಿಮ್ಮ ಡಿಪ ಇದರಿಂದ ಹೆಲ್ತ್ ಸೆಕ್ಷನ್ನಿಂದ ಏನೇನು ಕೆಲಸ ಆಗಿದೆ, ಏನೇನು ಮಾಡಿದ್ದೀರಾ, ಅರ್ಥ ಆಯ್ತಾ? ಅದನ್ನು ನಮಗೆ ರಿಪೋರ್ಟ್ ಕೊಡಬೇಕು. ಅದನ್ನು ಕ್ರಾಸ್ ಚೆಕ್ ಮಾಡಿಸ್ತೀನಿ, ನೀವು ಮಾಡಿದ್ದೀರಾ ಇಲ್ವಾ, ಏನು ಮಾಡಿದ್ದೀರಾ ಅಂತ. ಹ್ಞೂ
ಸರಿ ಸರ್. ಸರಿ.
ಫುಡ್ ಡಿಪಾರ್ಟ್ಮೆಂಟು ನೀವು ಇಬ್ಬರು ಮಾಡಬೇಕು, ಜೊತೆಲಿ ಜಾಯಿಂಟಾಗಿ ಮಾಡಬೇಕದು.
ಸರಿ. ಸರಿ ಸರ್.
ಹೈಜಿನಿಕ್ ಆಗಿದೆಯಾ, ನೀವು ಎಲ್ಲೆಲ್ಲಿಗೆ ಪರ್ಮಿಷನ್ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಲೈಸೆನ್ಸ್ ಕೊಟ್ಟಿದ್ದೀರಾ ಮುನ್ಸಿಪಾಲ್ಟಿಯಿಂದ, ಯಾವ್ಯಾವ ಬಿಸ್ನೆಸ್ಗೆ ಕೊಟ್ಟಿದ್ದೀರಾ, ಯಾವ್ಯಾವ ಅಂಗಡಿಗಳಿಗೆ ಕೊಟ್ಟಿದ್ದೀರಾ,
ಸರಿ. ಸರಿ ಸರ್. ಸರಿ.
ಅಲ್ಲಿ ಹೈಜಿನಿಕ್ ಆಗಿದೆಯಾ, ಹೆಲ್ತ್ ಮೇಂಟೈನ್ ಮಾಡ್ತಾ ಇದ್ದಾರಾ ಕರೆಕ್ಟಾಗಿ, ಎಲ್ಲ ನೋಡ್ಕೋಬೇಕು.
ಸರಿ ಸರಿ.
ಅದು ಮೂರು ತಿಂಗಳು ನನಗೆ ರಿಪೋರ್ಟ್ ಕೊಡಬೇಕು.
ಸರಿ.
ಯಾರಿಲ್ಲಿ ನೀವು ನಮ್ಮ ಆಫೀಸರ್ ಯಾರಪ್ಪ ಗೊತ್ತಾಯ್ತಾ ಹೇಳಿದ್ದೀಗ?
ಹಾಂ ಸರ್.
ಅಷ್ಟೊಂದು ಡೀಟೇಲಾಗಿ ರಿಪೋರ್ಟ್ ತಗೊಂಡು ನನಗೆ ಕಳಿಸ್ಕೊಡ್ಬೇಕು.
ಆಯ್ತು ಸರ್.
ಹಾಂ,
ಆಯ್ತು ಸರ್.
ಸರಿ ಸರ್.
ಇವತ್ತು ಸಾಯಂಕಾಲ ಪ್ರಿಂಟೌಟ್ ಸಿಗುತ್ತಲ್ಲ?
ಟ್ರೇಡ್ ಲೈಸೆನ್ಸ್ ಕೊಟ್ಟಿರಲ್ಲ, ಹೋಟೆಲ್ ವಿಸಿಟ್ ಮಾಡಿ ಒಂದೊಂದು ಲಿಸ್ಟ್ ಮಾಡಿ ಕೊಡಿ.
ಸರಿ ಸರ್. ಸರಿ ಸರ್.
ಇವರು ಇದಾಗುತ್ತೆ ಸರ್, ಆನ್ಲೈನಲ್ಲೇ ಇಶ್ಯೂ ಮಾಡ್ತೀವಿ ಸರ್,
ಅಲ್ಲ, ಇದು ಕಂಪ್ಯೂಟರ್ ಎಂಟ್ರಿ ಆಗಲ್ವಾ ಇದ್ರಲ್ಲಿ ಹೋಗೋದು? ಹಾಂ
ಟ್ರೇಡ್ ಲೈಸೆನ್ಸ್ ಎಲ್ಲ ಆನ್ಲೈನೇ ಸ್ವಾಮಿ.
ಆನ್ಲೈನಲ್ಲೇ ಇಶ್ಯೂ ಮಾಡ್ತೀವಿ.
ಹಾಂ ಮತ್ತೆ ಅಷ್ಟೇ
ಪ್ರಿಂಟ್ ಕೊಡಿ ಅಷ್ಟೇ, ಒಂದು ಪ್ರಿಂಟ್ ಕೊಡಮ್ಮ.
ಸರಿ ಸರ್.
ಇದು ಹಾಂ,
ತೆಗೆದು ಪ್ರಿಂಟ್ ಕೊಡ್ರಿ, ಎಷ್ಟು ಮಾಡಿದ್ದೀರಿ ನೋಡೋಣ.
ಸರಿ ಸರ್.
ಏಪ್ರಿಲಿಂದ ಎಲ್ಲಿ ತನಕ ಕೊಟ್ಟರೆ ಟ್ರೇಡ್ನ ಅಷ್ಟನ್ನು ಪ್ರಿಂಟ್ ಕೊಡಿ.
ಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ.
ಆಯ್ತಪ್ಪ, ಮಾಡ್ಕೊ ಮಾಡ್ಕೊಡೋದಕ್ಕೆ ಅವಕಾಶ ಕೊಡಿ, ಇನ್ನೊಂದು ವಾರ ಕೊಡಿ, ಇನ್ನೊಂದು ವಾರ ಕೊಡಿ, ಹದಿನೈದು ದಿವಸ ಕೊಡಿ,
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ
ಡಿ ಸಿ ಪರ್ಮಿಷನ್ ಬರೆದ್ರ
ಮಾಡ್ಕೊಡಿದ್ರೆ ಕಂಪ್ಲೇಂಟ್ ಕೊಡಿ.
ಯಾವುದು ಸರ್?
ಸರ್. ಅದು ಐವತ್ತೊಂದರದ್ದು
ಬಿ ಖಾತಾ.
ಹಾಂ ಸರ್, ಅದು ಪ್ರಾಬ್ಲಮ್ ಆಗಿದೆ ಸರ್, ಹಂಗಾಗಿ ಡಿ ಸಿ ಅವರಿಗೆ
ಈ ಪ್ರಾಬ್ಲಮ್ ಆದ್ರೆ ನಾನು ನೋಡಪ್ಪ, ನಾನು ನಿಮಗೆ ಕೊಡಿ ಅಂತಲೇ ಹೇಳಲ್ಲ ನಾನು. ಕಾನೂನು ಪ್ರಕಾರ ಅದಕ್ಕೊಂದು ಆದೇಶ ಮಾಡಿ, ಸುಮ್ಮನೆ ಇಟ್ಕೊಂಡು
ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್. ಇಲ್ಲ ಇಲ್ಲ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್,
ಎಂಡಸ್ಮೆಂಟ್ ಕೊಡಿ ಸರ್,
ಹಾಂ,
ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್.
ಮಾಡ್ಕೊಡ್ತೀವಿ.
ಅವರು ಇಪ್ಪತ್
ಫೋನ್ ಮಾಡಿದ್ರು ಸರ್ ಈಗ.
ಏಯ್, ಎಂಡಾರ್ಸ್ಮೆಂಟ್ ಕೊಟ್ಮೇಲೆ ಅವರೆಲ್ಲ ತಿರ್ಗಿ ಎಲ್ಲಿ ಮಾಡ್ಕೊಡ್ತಾರೆ ಅವರು?
ಇಪ್ಪತ್ತೆರಡರಲ್ಲಿ
ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಸರ್.
ಮಾಡ್ಕೊಡೋಕ್ಕಾಗಲ್ಲ ಅಂತಂದು ಎಂಡಾರ್ಸ್ಮೆಂಟ್ ಕೊಟ್ಮೇಲೆ ತಿರ್ಗಿ ಹೆಂಗೆ ಮಾಡ್ತಾರೆ ಅವರು?
ಈ ಮೂರು ವರ್ಷ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೆರಡು.
ಹೌದು ಸರ್, ಅದು ಖಾತೆ ಅದು
ಅಲ್ಲ, ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರಲ್ರಿ,
ಏನು
ಕೊಟ್ಟಿಲ್ಲ.
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಸರ್, ಅದು ಕೊಟ್ಟಿಲ್ಲ ಸರ್. ಬೀಕ್ ಬೀಕ್ ಅದು ರದ್ದುಪಡಿಸಿ
ಬಿ ಖಾತೆ
ರದ್ದುಪಡಿ
ಕೊಟ್ಟಿಲ್ಲ.
ಅಂತ ಕೊಟ್ಟರು, ಬಿ ಖಾತೆ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಎಲ್ಲಿ ಕೊಟ್ಟಾರ? ಎಂಡೋಸ್ಮೆಂಟ್ ಎಲ್ಲಿ ಕೊಟ್ಟಾರ? ಪೆಂಡಿಂಗ್ ಇದೆ ನೋಡಿ.
ಖಾತೆ ರದ್ದಾಗಿ ಕೊಟ್ಟಿದ್ದಾರೆ ಸರ್.
ಸರ್, ಖಾತೆ ರದ್ದಾಗೋಗಿದೆ.
ಖಾತೆ ರದ್ದಾಗಿದೆ ಸರ್, ಬಿ ಖಾತೆ ಇತ್ತು ಫೈನಲ್.
ಬಿ ಖಾತಾ ಇದ್ದು ಇದು
ಅದಕ್ಕೆ ಆರ್ಡರ್
ಇದಕ್ಕೊಂದು ಆದೇಶ ಮಾಡಿ ಖಾತೆ ರದ್ದು ಮಾಡಿ.
ಇಲ್ಲಿ ನೋಡಿ ಸರ್, ಐವತ್ತು ಐವತ್ತೆರಡು ಜನದ್ದು
ಪ್ರೊಸೀಡಿಂಗ್ಸ್ ಮಾಡಿ ಅದು ಖಾತೆ ರದ್ದಾಗಿದೆ ಸರ್.
ಅವ್ರಿಗೊಂದು ಕಮ್ಯುನಿಕೇಶನ್ ಕೊಟ್ಟಿದ್ದೀರಿ
ಅವ್ರಿಗೂ ಕೊಟ್ಟಿದ್ದೀವಿ ಸರ್, ಅವ್ರಿಗೆ
ಕೊಡ್ತೀವಿ ಸರ್.
ಕೊಟ್ಟಿದ್ದೀವಿ ಸರ್.
ಎಲ್ಲಿ
ಜಾರಿ ಮಾಡಿ
ಅವರು ರಿಸೀವ್ಡ್ ಮಾಡಿರೋದು ಇದೆ ಸರ್.
ಎಲ್ಲಿ ತೋರ್ಸಪ್ಪ, ತೋರ್ಸು.
ತೋರಿಸಿ ಸರ್.
ಅವ್ರ ಹತ್ರನೂ ಇದೆ ಸರ್ ಕಾಪಿ, ಅಲ್ವಾ? ಅಲ್ವಾ ಸರ್? ರಿಸೀವ್ಡ್ ಆಗಿದೆಯಲ್ಲ ಸರ್, ಆ ಯೆಲ್ಲೋ ಕಲರ್ದು ತಿಳುವಳಿಕೆ ಪತ್ರ ಎಲ್ಲ ಕೊಟ್ಟಿದ್ದೀವಲ್ಲ ನಿಮಗೆ, ಇದೆ ಅಲ್ವಾ?
ನೀವೊಂದು ಕಾಪಿ ಕಂಪ್ಲೇಂಟ್ ದಾಟಿ ಮಾಡೋಣ.
ನಲವತ್ತೆಂಟು.
ಏನಪ್ಪ ಹೆಸರು? ಕಾರ್ತಿಕ್. ಯಾಕೆ ಹಾಸ್ಪಿಟ್ಲಿಗೆ ಸೇರಿದ್ಯಾ? ಏನಾಗಿದೆ? ಹಾಂ, ಈ ಕಿಡ್ನಿ ಸ್ಟೋನ್. ಹ್ಞೂ ಹಾಂ ಹಾಂ ಆಪ್ರೇಷನ್ ಆಗಬೇಕಂತ ಏನು ಹೇಳಿದ್ರು ಡಾಕ್ಟ್ರು?
ತುಂಬ ನೋವು ಬರುತ್ತೆ, ಬ್ಯಾಕ್ ಪೈನು. ಹೇಳಿದ್ದಾರೆ. ಮೂರು ಅಡ್ಮಿಷನ್ ಅಡ್ಮಿಟ್ ಆಗ ಆಪರೇಷನ್.
ಆಪ್ರೇಷನ್ ಆಗುತ್ತೆ. ಯಾವತ್ತು ಮಾಡ್ತಾರಂತೆ? ಡೇಟ್ ಫಿಕ್ಸ್ ಮಾಡಿ. ಯಾವತ್ತು ಅಡ್ಮಿಟ್ ಆಗಿದ್ದೆ? ಡಾಕ್ಟ್ರು.